ತಾಳಿ ಧೈರ್ಯವ ಸುರಪ ಮುಖ್ಯರು ಬೇಡಬಾರದೆ ಬಂದ ಕಷ್ಟವ ಕೇಳಿಕೊಂಬೆ.
ಬ್ರಹ್ಮ ನಾರಾಯಣ
ಜನನಿ.
ತಾಯೇ.
ಪರಮೇಶ್ವರ ಇಂದ್ರಾದಿ ಸುಮನಸರೇ, ಮನುಮುನಿಗಳೇ, ಮಾತೆ, ಎಲ್ಲರೂ ಏಳಿರಿ, ಎದ್ದೇಳಿರಿ, ಧೈರ್ಯವನ್ನು ತಾಳಿರಿ.
ಅಮ್ಮ. ಹಾ.
ಅಪ್ರಮೇಯಳು, ಸ್ವಪ್ರಕಾಶಳು, ಪ್ರಣವಾಕ್ಷರ ಪ್ರತಿಪಾದ್ಯಳು ಆದ ನನ್ನನ್ನು ಪ್ರತ್ಯಕ್ಷೀಕರಿಸಿದ್ದೀರಿ. ಮಕ್ಕಳೇ, ನಿಮ್ಮ ಮುಖಾರವಿಂದವು ಕಂದಿ ಹೋಗಿದೆ. ಕಪೋಲದ ಮೇಲೆ ಕಣ್ಣೀರ ಧಾರೆ. ಕಷ್ಟ ಬಂತೆ? ಯಾರಿಂದ ಹೇಳಿರಿ, ಪರಿಹರಿಸಿಕೊಡುತ್ತೇನೆ.
ಜನನಿ.
ಮಾತನಾಡಿದು ಖಳಗಿಶನು ವಿಧಾತ ಇತ್ತೀಗ ವರಬರದಿ. ಸುರಭ್ರಾತರ ನಿದ್ರೆಗೆಡಿಸಿ ನಿರ್ಭೀತಿಯಿಂದ ಜನನಿಯೇ.
ಜನನಿ, ಜಗಜ್ಜನನಿ, ನಿಮ್ಮನ್ನು ಪ್ರತ್ಯಕ್ಷೀಕರಿಸಬೇಕಾದ್ರೆ ಬಲವಾದ ಕಾರಣವಿದೆ ತಾಯಿ.
ಹ್ಮ್.
ತ್ರಿಮೂರ್ತಿಗಳು ನಾವು ಒಂದಾಗಿ, ಸುಮನಸರೆಲ್ಲರೂ ಒಟ್ಟಾಗಿ ನಿನ್ನನ್ನು ಸ್ತುತಿಸಿದ ಕಾರಣ ನೀನು ಈ ರೂಪದಿಂದ ನಮ್ಮ ಮುಂದೆ, ಕಣ್ಣ ಮುಂದೆ ಪ್ರತ್ಯಕ್ಷಳಾಗಿದ್ದಿ ತಾಯಿ.
ಹ್ಮ್. ಹ್ಮ್.
ದುರುಳ ಮಹಿಷನ ಬಾಧೆಯಿಂದ ಲೋಕವೆಲ್ಲ ತತ್ತರಿಸಿ ಹೋಗಿದೆ ತಾಯಿ.
ಹ್ಮ್. ಹ್ಮ್.
ಅವನ ಈ ಬಾಧೆಗೆ ಕಾರಣ ನಮ್ಮ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು.
ಹ್ಮ್.
ಅವರು ಯಾರು ಕೇಳಿದ್ರು ಕೂಡ ಆಚೆ ಈಚೆ ನೋಡದೆ ಎಲ್ಲವನ್ನು ಕೊಟ್ಟು ಬಿಡುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದಂತಹ ನಮ್ಮ ಸೃಷ್ಟಿಕರ್ತ ಬ್ರಹ್ಮ.
ಹ್ಮ್.
ಆ ಬ್ರಹ್ಮನ ದೆಸೆಯಿಂದಾಗಿ ಆ ಮಹಿಷ ದುಷ್ಟನಾಗಿ ಮೆರೆದು ಲೋಕಕ್ಕೆ ಕಂಟಕನಾಗಿದ್ದಾನೆ.
ಹ್ಮ್. ಹ್ಮ್.
ಸುರಪಾದಿ ಸುಮನಸರನ್ನೆಲ್ಲ ದೆಸೆಗೆಡಿಸಿ ನಮಗೆ ಎಲ್ಲ ಊರೇ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ ತಾಯೇ. ಅವನ ಉಪಟಳದಿಂದ ಕಂಗೆಟ್ಟಿದ್ದೇವೆ ನಮಗೆ.
ಹ್ಮ್. ಹ್ಮ್.
ನೆರವನೆ ಖಳನ ಕವಿಯೇ.
ತ್ರಿಮೂರ್ತಿಗಳೇ,
ಜನನಿ,
ಸುರಪ ಮುಖ್ಯಾಮರರೇ, ತಿಳಿಯಿತು ತಿಳಿಯಿತು. ದುರುಳನಾದ ಮಹಿಷನು ಬ್ರಹ್ಮನ ವರಬಲದಿಂದ ಕೊಬ್ಬಿ ಸುರಪರಿವಾರವನ್ನು ಸೋಲಿಸಿ ಮೆರೆವನೆ. ಆ ದುಷ್ಟ ಮಹಿಷನನ್ನು ವಧಿಸಿ ನಿಮಗೆಲ್ಲ ಮಂಗಳ ಉಂಟು ಮಾಡುತ್ತೇನೆ, ಭಯಗೊಳ್ಳದಿರಿ.
ಜಯ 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 ಜಯ
ಎನಲು ಸಕಲರು ಮಣಿಯಲಾಗಿ.
ಜಯ ಜಯ
ಜಯ ಜಯ ಜಯ ಜಯ ಸಕಲರು ಮಣಿಯಲಾಗಿ.
ಜಯ ಜಯ.
ವಿಶ್ವಕರ್ಮನು ಘನಧರದಿ ಶೋಭಿಸುವ ಭೂಷಣ ವದನನರ್ಪಿತನು. ಜಯ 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 ಜಯ.
ಹರಬ್ರಹ್ಮರೇ, ಜನನಿಯ ವೇದವಾಕ್ಯವನ್ನು ಕೇಳಿ ಬಹಳ ಸಂತೋಷಗೊಂಡಿದ್ದೇವೆ. ಆದರೆ ಈ ಮಹಿಷನ ಜೊತೆ ಯುದ್ಧಕ್ಕಾಗಿ ಮಾತೆ ಹೀಗೆ ಹೋಗುವುದೇ ಎಂಬುದಾಗಿ ಯೋಚನೆ ಮಾಡಿದಾಗ ಖಂಡಿತ ಸಾಧ್ಯವಿಲ್ಲ. ಅದಕ್ಕೋಸ್ಕರ ವಿಶ್ವಕರ್ಮರೇ ಸರ್ವ ವಸನ ಭೂಷಣಾದಿಗಳನ್ನು ಕೊಟ್ಟು ತಾಯಿಯನ್ನು ಅಲಂಕರಿಸಿದವರಿದ್ದಾರೆ. ಆದರೆ ಅಷ್ಟೇ ಸಾಕಾಗಲ್ಲ, ತಾಯಿ ಹೋಗುವುದು ರಣಕ್ಷೇತ್ರಕ್ಕೆ, ಯುದ್ಧಕ್ಕೆ. ಆ ದೃಷ್ಟಿಯಿಂದ ನೋಡಿದರೆ ಮಾತೆಗೆ ನಮ್ಮಿಂದಾದ ಕಾಣಿಕೆಯನ್ನು ನಾವು ಅರ್ಪಿಸಬೇಕಾದ್ದು ನಮ್ಮದ್ದಾದ ಕರ್ತವ್ಯ, ಧರ್ಮ. ಹಾಗಿದ್ದರೆ ಯಾವುದನ್ನು ಅರ್ಪಿಸಲಿ ಎಂಬುದಾಗಿ ನೋಡಿದಾಗ ತ್ರಿಮೂರ್ತಿಗಳೇ,
ವನಜನಾಭನು ಕರದ ಚಕ್ರವಾಹನ
ಮಹಿಷನ ವಧೆಗಾಗಿ ಶ್ರೀಚಕ್ರವಮ್ಮ.
ತ್ರಿನಯನಾಗ ಕನಕ ಗರ್ಭನು ಬ್ರಹ್ಮದಂಡವ
ದುರುಳ ಮಹಿಷನ ವಧೆಗಾಗಿ ಬ್ರಹ್ಮದಂಡವನ್ನು ಸಮರ್ಪಿಸುತ್ತೇವೆ.
ವಿನಯದಿಂದಲೇ ಸುರಪ ಕುಲಿಶವ
ಮಹಿಷನ ವಧೆಗಾಗಿ ಇದೋ ನನ್ನ.
ಅನಿಮಿಷರು ಶಕ್ತ್ಯಾಯುಧಂಗಳ ಮಣಿದು ಮಾತೆಯ ಪದದೊಡಿರಿಸುತ್ತ ನುತಿಸಿದ ಭಯದೇ ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ.
ಜಯ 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 ಜಯ.